ವಟಾಣಿ, ಶೇಂಗಾ, ಈಗ ನೋಡಿ ಇಷ್ಟು ತಿರುಗಾಡಬೇಕಿದು. ನೀರು ಹೋಗ್ಯಾವ ಈಗ. ಸ್ವಲ್ಪ ಸಣ್ಣ ಉರಿ ಇಟ್ಟು ಉರಿ ಒಯ್ಯೋ ತನಕ ಬಿಡ್ಬೇಕಿದು. ಶೇಂಗಾ, ವಟಾಣಿ, ಇವು ದಿನಸು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿ. ಈಗ ನೀರು ಒಯ್ದಾಡ್ಲತ್ತಾವ, ಈಗ ರವೆ ಹಾಕ್ತೀನಿ ನೋಡಿ. ಒಯ್ದದಿದು ಸ್ವಲ್ಪ ಸಣ್ಣ ಉರಿ ಮಾಡಿ ಇಟ್ಬಿಟ್ರಾಯ್ತು, ಚಂದ ಅರಳತ್ತದ. ಎಲ್ಲರಿಗೆ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಬನ್ಸಿ ರವಾದು ಉಪ್ಪಿಟ್ಟು ಮಾಡಿ ತೋರಿಸ್ಲಾಕ್ತೀನಿ ನೋಡಿ. ಒಂದು ಗ್ಲಾಸ ರವೆ, ಎಣ್ಣೆ ಹಾಕಿ ಈಗ ರವೆ ಹುರ್ಕೋದು. ರವಾ ಇದು ಹುರಿದಿದ್ದು ವಾಸನೆ ಬರ್ಬೇಕಿದು, ಅಲ್ಲಿ ತನಕ ಹುರಿಬೇಕಿದು ಚಂದ. ಈಗ ಏಳು ಹಾಕೋಬೇಕು ರವೆ ಹೊತ್ತು. ಬಂದು ಉಪ್ಪಿಟ್ಟಿಗೆ ಏನೇನು ಬೇಕು ನೀವು? ಶೇಂಗಾ, ವಟಾಣಿ, ಇವು ದಿನಸು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಸಾಸ್ವೆ, ಅರಿಶಿಣ. ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಈ ದಿನಸು, ವಟಾಣಿ, ಶೇಂಗಾ, ಒಂದು ಗ್ಲಾಸ್ ರವಾಕ 2 ಗ್ಲಾಸ್ ನೀರು ಹಾಕ್ಬೇಕು. ಕೊತ್ತಂಬರಿ, ಕುದಿಬೇಕಿದು. ಕುದಿ ಒಂದೆರಡು ಮ್ಯಾಲ ಮುಚ್ಚಿಬಿಡು ನೀವು. ಈಗ ನೋಡಿ, ಇಷ್ಟು ತಿರುಗಾಡಬೇಕಿದು. ನೀರು ಹೋಗ್ಯಾವ ಈಗ. ಸ್ವಲ್ಪ ಸಣ್ಣ ಉರಿ ಇಟ್ಟು ಉಮ್ಮಿ ಒಯ್ಯೋ ತನಕ ಬಿಡ್ಬೇಕಿದು. ಈಗ ರೆಡಿ ಆಗ್ಯದ ಉಪ್ಪಿಟ್ಟ. ಈಗ ನೋಡ್ರಿ, ಈಗ ಈಗ ಒಂದ್ಸಲ ಕೈ ಆಡಿಸಿ ಆಗ್ಯದ ನೋಡ್ರಿ. ಉಮ್ಮಿ ಒಯ್ದದ ಇದು. ಸ್ವಲ್ಪ ಸಣ್ಣ ಉರಿ ಮಾಡಿ ಇಟ್ಬಿಟ್ರೆ ಆಯ್ತು, ಚಂದ ಅರಳತ್ತದ. ಈಗ ಉಪ್ಪಿಟ್ಟು ರೆಡಿ ಆಗ್ಯದ. ಈಗ ಬನ್ಸಿ ರವದ ಉಪ್ಪಿಟ್ಟು ರೆಡಿ ಆಗ್ಯದ. ಈಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೇಗಿರ್ತದೆ ನೀವು ಒಂದ್ಸಲ ಮಾಡ್ಕೊಂಡು ನೋಡಿರಿ.
ಉಂಡು ನೋಡ್ರಿ.